KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಪ್ರತಿಷ್ಠಿತ ಕ್ಲಬ್ಬು. ಆ ಕ್ಲಬ್ಬಿನಲ್ಲಿ ಸುಮಾರು 51 ವರ್ಷದ ಇತಿಹಾಸವುಳ್ಳ ಒಂದು ಕ್ಲಬ್ ಅಂತ ಹೇಳಿದರೆ ಅದು ಗೋಣಿಕೊಪ್ಪ. ತುಂಬ senior member, charter members and ಗವರ್ನರ್ಸನ್ನು ಹೊಂದಿದಂಥ ಈ ಒಂದು ಕ್ಲಬ್ಬು. ಕ್ಲಬ್ಬಿನ ವಿಶೇಷತೆ ಬಹಳಷ್ಟು ಅತ್ಯುನ್ನತ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುವಂಥ ಒಂದು ಕ್ಲಬ್ ಅಂತ ಹೇಳಿದರೆ ಅದು ಗೋಣಿಕೊಪ್ಪಲ್ ಕ್ಲಬ್. ಗೋಣಿಕೊಪ್ಪಲ್ ಕ್ಲಬ್ಬಲ್ಲಿ ತನ್ನದೇ ಆದ ಲಯನ್ಸ್ ಸ್ಕೂಲನ್ನು ಸ್ಥಾಪಿಸಿಕೊಂಡು ಸುಮಾರು ನಮ್ಮ ಗವರ್ನರ್, ಓಲ್ಡ್ ಸೀನಿಯರ್ ಗವರ್ನರ್ ವಿಶ್ವನಾಥ್ ಅವರ ಈ ಒಂದು ಸಂಸ್ಥೆಯನ್ನು ಸ್ಥಾಪಿಸಿ ಅದರ ಮೂಲಕ CA Muthana ಮತ್ತು ತಿಮ್ಮಯ್ಯ, ಲೇಟ್ ತಿಮ್ಮಯ್ಯ ಇವರು ಪಿಲ್ಲರ್ ಆಗಿ ಈ ಒಂದು ಕ್ಲಬ್ಬನ್ನು ಮುನ್ನಡೆಸಿಕೊಂಡು ಹಾಗೂ ಗೋಣಿಕೊಪ್ಪ ಲಯನ್ಸ್ ಇಂಟರ್ನ್ಯಾಷನಲ್ ಸ್ಕೂಲನ್ನು ಮುಂದೆ ತರುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. 71 ಸದಸ್ಯರನ್ನು ಹೊಂದಿದ ಈ ಒಂದು ಕ್ಲಬ್ಬು ಅತಿ ದೊಡ್ಡ ಕ್ಲಬ್ ಅಂತ ಹೇಳಬಹುದು. ಅದರ ಪ್ರತಿಯೊಂದು ಸದಸ್ಯರು ಸಹ ಇಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ, ಅವರವರ ಟೈಮ್ ಬಂದಾಗ ಮಾತ್ರ. ಮತ್ತು ನಾವು ಡಿಸ್ಟಿಕಲ್ಲಿ ಯಾವುದೇ ಒಂದು ವಿಷಯದಲ್ಲಿ ಕೇಳಬೇಕು, ಹೇಳಬೇಕು ಅನ್ನೋ ಅಷ್ಟರಲ್ಲಿ ಸರ್ ಕೆಲವೊಮ್ಮೆ ಬ್ಯುಸಿ ಇರ್ತಾರೆ, ಕೆಲವೊಮ್ಮೆ ತೆಗಿಲಿಕ್ಕೆ ಆಗೋದಿಲ್ಲ. ಹಾಗೆ ಲಾಸ್ಟ್ಗೆ ಗವರ್ನರ್ಸ್ ಅಧಿಕೃತ ಭೇಟಿ ಇಲ್ಲಿಗೆ ಬಂದಾಗಲೇ ನಮಗೆ ಗೊತ್ತಾಗಿದ್ದು ನಮ್ಮ ಲಯನ್ಸ್ ಸ್ಕೂಲ್ ಭಾಳಷ್ಟು ಉತ್ತಮವಾಗಿದೆ, ಕಾರ್ಯಕ್ರಮವಾಗಿದೆ. ಇದು ನನ್ನ ಫಸ್ಟ್ ವಿಸಿಟ್ ಆಫ್ ಲಯನ್ಸ್ ಸ್ಕೂಲಿಗೆ. ಬೆಳಗಿನಿಂದ ಪ್ರೋಗ್ರಾಮು, ಅಲ್ಲಿ ನಿಮ್ಮ ಮಕ್ಕಳನ್ನೆಲ್ಲ ಪಿಕ್ ಮಾಡೋಕ್ಲಿಕ್ಕೆ, ಹೋಗಲಿಕ್ಕೆ, ಬರಲಿಕ್ಕೆ ಮತ್ತು ರೆಸ್ಟ್ ತಗೊಳ್ಳಿಕ್ಕೆ ಡ್ರೈವರ್ಸ್ಗಳಿಗೆ ಒಂದು ರೆಸ್ಟ್ ರೂಮ್ ನಾನು ಇವತ್ತು ಪ್ರಾಜೆಕ್ಟಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ.
ಕನ್ಸ್ಟ್ರಕ್ಟ್ ಮಾಡಿ ಅತ್ಯುನ್ನತವಾಗಿ ಇವತ್ತು ಒಂದು ದೊಡ್ಡ ಬಿಲ್ಡಿಂಗೇ ಕಟ್ಕೊಂಡಿದ್ದಾರೆ. ರೆಸ್ಟ್ ರೂಮ್ ಅಂತ ಹೇಳಿದರೆ ಅವರಿಗೆ ನಿಜವಾಗಿ ಒಂದು ಶಾಲಾ ಮಕ್ಕಳು ತುಂಬ ಬ್ಯುಸಿ ಇರುವಾಗ ಇವರಿಗೆ ರೆಸ್ಟ್ ತಗೊಳ್ಳೋದು ಮತ್ತು ದೂರ ಟ್ರಿಪ್ ಹೋಗಿ ಬಂದಂತೆ ಟಯರ್ಡ್ ಆಗೋದು, ಅದೇ ಟೈಮಿಗೆ ಹೋಗೋದು ಬರೋದು ಅಂತ ಹೇಳ್ತಾ ಹಲವಾರು ಕಾರ್ಯಕ್ರಮಗಳಿಗೆ ಭೇಟಿ ಆಗ್ತಾ ಇದ್ದಾಗ ಈ ಒಂದು ಪ್ರಯೋಜನವನ್ನು ಪಡೆದುಕೊಳ್ಳುವಂಥ ರಿವರ್ಸ್ಗಳಿಗೆ ಒಂದು ಶೆಡ್ ಹಾಗೆ ದೊಡ್ಡದೊಂದು ಬಿಲ್ಡಿಂಗ್ ಕಟ್ಟಿದ್ದಾರೆ. ಸುಮಾರು ವೆಚ್ಚ 12 ಲಕ್ಷದ ವೆಚ್ಚದ ಇವತ್ತು ಪ್ರಾಜೆಕ್ಟನ್ನು ಗೋಣಿಕೊಪ್ಪ ಲಯನ್ಸ್ ಕ್ಲಬ್ ಅವರು ಮಾಡಿದ್ದಾರೆ. ನಾನು ಅದಕ್ಕೆ ನಿಜವಾಗಿ ಅಪ್ರಿಷಿಯೇಟ್ ಮಾಡಬೇಕು. ಯಾಕೆಂದರೆ ಒಳ್ಳೆಯ ಸ್ಕೂಲಿನ ಆ ಪರಿಸರದಲ್ಲಿಯೇ ಮಾಡಿ ಅವರು ಅಲ್ಲೇ ಅಲ್ಲೇ ಮಾಡ್ಕೊಂಡಿದ್ದಾರೆ. ಯಾಕೆಂದರೆ ಸ್ಕೂಲಲ್ಲಿ ಫಸ್ಟ್ ಬಿಗಿನಿಂಗ್ ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೆ, ಹೈಸ್ಕೂಲಿಂದ PUC first year second ಇಯರ್ವರೆಗೆ ಅವರ ಕಾಲೇಜು ಇದೆ. ಅಲ್ಲಿ ಎಲ್ಲ ಇವತ್ತು ಸ್ಕೂಲ್ ಡೇ ವಾರ್ಷಿಕೋತ್ಸವ ಬಹಳ ಅದ್ಧೂರಿಯಾಗಿ ನಡೀತಾ ಇತ್ತು. ನಾವು ಸಹ ಭಾಗ ಪಾರ್ಟಿಸಿಪೇಟ್ ಮಾಡಿದ್ದೇವೆ. ಅಲ್ಲಿ ಮಕ್ಕಳಿಗೆ ಒಂದು ಟಾಪ್ ಲೆವೆಲಲ್ಲಿ ಬಹಳಷ್ಟು ಉತ್ತಮವಾದ ಚಿಲ್ಡ್ರನ್ಸ್ ಅವರಿಗೆ ಹೇಗೆ ಪೋಷಕರು ಅವರ ಎಜುಕೇಷನ್ ಕೊಟ್ಟು ಮುಂದೆ ತಂದಿದ್ದಾರೆ ಅಲ್ಲ, ಶಾಲೆಯಿಂದಲೇ ಗುರುಗಳು ಅವರ ಆಡಳಿತ ಮಂಡಳಿ ಟ್ರಸ್ಟ್ ಇವರ ಆಡಳಿತದ ಅಂಕಿತವಾಗಿ ಅಲ್ಲಿ 615, 630 ಔಟ್ ಆಫ್ ಅಷ್ಟು ಬಂದವರು ಒಳ್ಳೆ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಮತ್ತು ಟ್ರೋಫಿಯನ್ನು ಸಹ ಪಡ್ಕೊಂಡಿದ್ದಾರೆ. ಹಾಗೆ ಮಕ್ಕಳಿಗೆ ಸರ್ಟಿಫಿಕೇಟ್ ಮೂಲಕ ಇವತ್ತು ಮೊಮೆಂಟೋ ಕೊಡುವ ಮೂಲಕ ಅಷ್ಟು ಒಳ್ಳೆಯದಾಗಿ ಅವರನ್ನು ಗುರುತಿಸಿಕೊಂಡಿದ್ದಾರೆ. ಅದು ನಮಗೆ ನಿಜವಾಗಿ ಒಂದು ರೆಕಗ್ನೇಷನ್ ಅಂದರೆ ಆ ಥರ ಇರಬೇಕು ಅಂತ ಅನ್ನೋದು ನನಗೆಲ್ಲ. ಸಾವಿರಾರು ಮಕ್ಕಳು ಓದ್ತಾರೆ, ಬರೀತಾರೆ, ಫಸ್ಟ್ ಅಲ್ಲಿ ಏನೂ ಇರೋದಿಲ್ಲ ಕೊಡಲಿಕ್ಕೆ ತೆಗಿಲಿಕ್ಕೆ ಅಂಥದ್ದು ಸಹ ಇರುತ್ತೆ. ಕೆಲವೊಮ್ಮೆ ಇದನ್ನು ನೋಡಿದಾಗ ಕಂಪೇರ್ ಮಾಡಿದರೆ ನಿಜವಾಗಿಯೂ ನಿಮ್ಮ ಮಕ್ಕಳು ಪುಣ್ಯ ಪಡೆದಿರಬೇಕು, ಒಳ್ಳೆಯ ಸ್ಥಾನಮಾನ ಗಳಿಸಿಕೊಂಡು ಮುಂದೆ ಹೋಗುವಂಥ ಅಪರ್ಚುನಿಟಿ ಸಿಗತ್ತೆ ಅವರಿಗೆ ಅಂತ ಹೇಳೋದು ನಾನು ನಿಜವಾಗಿ ನಂಬಿರ್ತೇನೆ. ಅದೆಲ್ಲ ನಮ್ಮ ಇಂಟರ್ನ್ಯಾಷನಲಿನ ಸೇವೆಗೋಸ್ಕರ, ಸಮಾಜ ಸೇವೆಯಲ್ಲಿ ಸಮಾಜಮುಖಿಯಾಗಿ ದುಡಿದು ಸಮಾಜಕ್ಕೋಸ್ಕರ ನಾವು ನಮ್ಮ ಏನಿದೆ ಸರ್ವಿಸ್ ಆ್ಯಕ್ಟಿವಿಟೀಸನ್ನು ಮುಡುಪಾಗಿಟ್ಟ ಇವತ್ತು ನಾವು ಸುಮಾರು ನಿಮಗೆ ಗೊತ್ತಿರೋ 200 ದೇಶಗಳ ನಡುವೆ 48,000 ಕ್ಲಬ್ಗಳನ್ನು ಹಾಗೂ ನಮ್ಮ ಡಿಸ್ಟಿಕಲ್ಲಿ 4,500 ಜನರನ್ನು ಹೊಂದಿದ ಒಂದು ಡಿಸ್ಟಿಕ್ ಅಂದರೆ ಅದು 317D. 317Dಯಲ್ಲಿ ಹಲವಾರು ನಮ್ಮ ಒಂದು ಟಾರ್ಗೆಟ್ ಇರುತ್ತೆ. ಆ ಟಾರ್ಗೆಟಿನ ಪ್ರಕಾರ ಇವತ್ತು ನಾವು ಮಲ್ಟಿಪಲಲ್ಲಿ ಕಾಂಪಿಟೇಷನ್ ಬರುವಾಗ ನಾವು ಸತ ನಮ್ಮ ಡಿಸ್ಟಿಕಲ್ಲಿ ಏನೇನು ಕಾರ್ಯಕ್ರಮ ನಡೆದಿದ್ದಾರೆ ಅಂತ ನಾವು ಪ್ರೆಸೆಂಟ್ ಮಾಡಬೇಕಾಗತ್ತೆ ಸುಮಾರು 200 ಪಾಸ್ಟ್ ಡಿಸ್ಟಿಕ್ ಗವರ್ನರ್ಸ್ಗಳ ಮುಂದೆ. ಹಾಗೆ 317A ಇಂದ 317G ವರೆಗೆ ಯಾವ್ದೆಲ್ಲ ಗವರ್ನರ್ಸ್ಗಳಿರುತ್ತೆ, ಅವರದೆಲ್ಲ ಏನೇನು ನೀವು ಮಾಡಿರ್ತೀರಾ, ಏನೇನು ಅಪ್ಲೋಡ್ ಮಾಡ್ತೀರಾ, service activities, for example MIC my seal, ಅದರಲ್ಲಿ ಮಾತ್ರ ನಾವು ಯಾವಾಗಲೂ ಕಳಿಸ್ತಾ ಇದ್ದೇವೆ. ಅದೀಗ ಯಾರು ಸ್ವತಃ ಮಾಡೋದಿಲ್ಲ. ನೀವು ಪೋರ್ಟಲಲ್ಲಿ ಅಪ್ಡೇಟ್ ಮಾಡಿದರೆ ಮಾತ್ರ ನಿಮ್ಮ service activities MCC multiple council ಚೇರ್ಮನ್ಗೆ ಹೋಗ್ತದೆ, ಇಂಟರ್ನ್ಯಾಷನಲ್ ಬಾಂಬೆವರೆಗೆ ಹೋಗ್ತದೆ. ಆದರೆ ಮಾತ್ರ ನಿಮ್ಮನ್ನು ಗುರುತಿಸಲಿಕ್ಕೆ ಸಾಧ್ಯ ಅವರಿಗೆ. ಯಾಕೆಂದರೆ ಹೆಚ್ಚು ಸರ್ವಿಸ್ ಆ್ಯಕ್ಟಿವಿಟೀಸ್ ಒಂದು 100, 200, 300 ಮಾಡಿದರೆ ನಿಮಗೆ ಅಲ್ಲಿಂದ ಪಿನ್ ಬರಲಿಕ್ಕೆ, ಮತ್ತು ಅಲ್ಲಿಂದ ಸರ್ಟಿಫಿಕೇಟ್ ಬರಲಿಕ್ಕೆ, ಮತ್ತು ಇಂಥವರು ಒಳ್ಳೆಯ ರೆಕಗ್ನಿಷನ್ ಮಾಡಲಿಕ್ಕೆ ಎಲ್ಲ ಅಲ್ಲಿಂದಲೇ ಬರಬೇಕು. ಇಲ್ಲಿ ಬರೀ ಕಳಿಸೋದಷ್ಟೇ. ಆದ್ದರಿಂದ ದಯವಿಟ್ಟು ಈ ಒಂದು ಸರ್ವಿಸ್ ಆ್ಯಕ್ಟಿವಿಟೀಸ್ ಇರ್ಬೋದು, ಮೆಂಬರ್ಶಿಪ್ ಇರ್ಬೋದು, ಕಂಪಲ್ಸರಿ. ನಿಮ್ಮ ಕ್ಲಬ್ಬಿನಲ್ಲಿ ಈಗ 71 ಕ್ಲಬ್ ಮೆಂಬರ್ಸ್ ಇದೆ ಗೋಣಿಕೊಪ್ಪ ಕ್ಲಬ್ಬಲ್ಲಿ. ಇವತ್ತು ಒಂದೆರಡು ಮೆಂಬರ್ಸನ್ನು ಆ್ಯಡ್ ಮಾಡ್ಬೋದು. ಆದರೂ ಸಹ ಅದಷ್ಟು ಸಾಕಾಗೋದಿಲ್ಲ. ಏನು ನಿಮ್ಮ ರಿಲೇಷನ್ಸು, ನಿಮ್ಮ ಕುಟುಂಬದವರು ಇರ್ಬೋದು, ಹತ್ರ ಹತ್ರ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಇರ್ಬೋದು, ಅದೆಲ್ಲ ಸೇರಿಸುವಂಥ ಕೆಲಸವನ್ನು ಮಾಡಬೇಕು. ಯಾಕೆಂದರೆ ಇಂಟರ್ನ್ಯಾಷನಲ್ ಪ್ರೆಸಿಡೆಂಟ್ ಫೆಬ್ರಿಸಿಯೋ ಒಲಿವರ್ ಅವರು ಇವತ್ತು ನಮಗೆ ಬಹಳಷ್ಟು 1.5 ಮಿಷನ್ ಅದರ ಬಗ್ಗೆ, ಮೆಂಬರ್ಶಿಪ್ ಬಗ್ಗೆ, ಮೆಂಬರ್ಶಿಪ್ಪನ್ನು ಹೆಚ್ಚು ಮಾಡುವಂಥದ್ದು 1.3. ನಾವು ಈ ವರ್ಷದಲ್ಲಿ 460 ಮೆಂಬರ್ಸನ್ನು ನಾವು ಈ ನಮ್ಮ ಡಿಸ್ಟಿಕ್ಕಿಗೆ ಸೇರಿಸ್ಕೊಳ್ಬೇಕು. ಇದು ನಮಗೆ ತುಂಬ ಕಾಂಪಿಟೇಷನ್ ಆಗೋಗಿದೆ. ಈಗ ಮುಂಚೆ ಇದ್ದಾಗೆ ಏನಾದರೂ ಕೆಲಸ ಮಾಡಿದ್ರೆ ಪರವಾಗಿಲ್ಲಪ್ಪ, ಅದು ಹೇಗೋ ಹೋಗ್ತದೆ ಅಂತ. ಈಗ ಹಾಗೆ ಅಲ್ಲ, ಪ್ರತಿಯೊಂದನ್ನು ಲೆಕ್ಕ ಹಾಕಿ ಪ್ರತಿಯೊಂದನ್ನು ನೋಡ್ತಾರೆ. ಅದು ನಾವು ಅದಕ್ಕೆ ಸಿಕ್ಕಾಕೊಂಡಿದ್ದೇವೆ. ಅಂತ ಒಂದು ಕೆಲಸ ಈಗ ಮಲ್ಟಿಪಲಲ್ಲಿ ನಡೀತಾ ಇದೆ, ಇಂಟರ್ನ್ಯಾಷನಲ್ ನಡೀತಾ ಇದೆ. ದಯವಿಟ್ಟು ಇಂಥ ಒಂದು ಕಾರ್ಯಕ್ರಮವನ್ನು ನಾವು ಏನಾದರೂ ಒಂದು ಮಾಡಬೇಕಾದ್ರೆ ನಮ್ಮ ಮೆಂಬರ್ಶಿಪ್ ಇಂಪಾರ್ಟೆಂಟ್. ನೀವು ಈ ಮೆಂಬರ್ಶಿಪ್ಪನ್ನು ಒಂದು ವರ್ಷಕ್ಕೆ ಒಬ್ಬರು ಒಂದು ತಂದರೆ ಸಾಕು. ಹಾಗೆ 10 ಜನ 10 ತಂದರೆ 10 ಮೆಂಬರ್ಸ್ ಆಗ್ತದೆ. ಅದನ್ನು ನೀವು ತಿಳ್ಕೊಂಡು ನೀವು ಹೆಚ್ಚು ಮೆಂಬರ್ಶಿಪ್ಪನ್ನು ಮಾಡಿ. ಅಲ್ಲಿ ಲಿಯೋಸ್ ಅಷ್ಟೇ, ಲಿಯೋಸ್ ಅವರು ಸುಮ್ಮನೆ 19 ಇದೆ, ಅದೇನು ಡ್ರಾಪ್ ಇಲ್ಲ, ಇದಿಲ್ಲ, ಏನಿಲ್ಲ, ಅಷ್ಟೇ 19 ಅಷ್ಟು ಮಾಡಬಾರ್ದು. ಅದು ಸ್ವಲ್ಪ ಒಂದು 50-60 ಲಿಯೋ ಮೆಂಬರ್ಸನ್ನು ಮಾಡಬೇಕು. ಲಿಯೋ ಕ್ಲಬ್ಬು ಸಹ ಮಾಡ್ಬೋದು ನಿಮಗೆ, ಲಯನ್ಸ್ ಕ್ಲಬ್ ಮಾಡ್ಬೋದು, ಲೇಡೀಸ್ ಕ್ಲಬ್ ಮಾಡ್ಬೋದು. ಅರೌಂಡ್ 25 ಮೆಂಬರ್ಸನ್ನು ಸೇರಿಸಿ ಒಂದು ಲೇಡೀಸ್ ಕ್ಲಬ್ಬು ಇಲ್ಲ ಒಂದು ಲಯನ್ಸ್ ಕ್ಲಬ್ಬು ಈ ಥರ ಮಾಡ್ಬೋದು ನಿಮಗೆ ಅಂತ ನಾನು ಹೇಳಿದ್ದು. ಅದರ ಬಗ್ಗೆ ಎಲ್ಲ ಹೇಳಿದ್ದೀನಿ ಈಗ. ಇನ್ನು coming to the point of MJF, MJF ಅಂತ ಹೇಳಿದರೆ ನಿಮ್ಗೆ ಗೊತ್ತು, ಫೌಂಡೇಶನ್ಗೆ ಕಳಿಸ್ಬೇಕಾದ ಹಣ. ಅಲ್ಲಿ ತುಂಬ 1.5 ಲಕ್ಷ ಜನರು ಕಣ್ಣಿಲ್ಲದೆ ಕುರುಡರಾಗಿ ಆ ಸಂಸ್ಥೆಯನ್ನು ನಿಭಾಯಿಸ್ತಾ ಇದ್ದಾರೆ. ನಾವಿಲ್ಲಿ ಹೆಚ್ಚು ಕಮ್ಮಿ ನೋಡ್ತಾ ಇದ್ದೀವಿ ಎಲ್ಲರನ್ನ. ನೋಡದೆ ಕೆಲಸ ಮಾಡೋರು ಎಷ್ಟು ಜನ ಇದ್ದಾರೆ. ಅವರ ಕಣ್ಣಿನ ಕಾರಣಕ್ಕಾಗೋಸ್ಕರ ಈ ಒಂದು MJF ಫೌಂಡೇಶನ್ನಲ್ಲಿಗೆ ನಾವು ಕಳಿಸ್ತಾ ಇದ್ದೇವೆ. ಅದರಲ್ಲಿ ಹೆಚ್ಚಿನಲ್ಲಿ ತುಂಬ MJF ಆದರೆ ನಿಮಗೆ ಅದರ ಗ್ರ್ಯಾಂಟ್ ಈ ವರ್ಷ ನಾನು 200 MJF ಮಾಡಿದೆ. ನೆಕ್ಸ್ಟ್ ಇಯರ್ ಅಲ್ಲ, ನೆಕ್ಸ್ಟ್ ಇಯರ್ ಅದು ನಮ್ಮ ಡಿಸ್ಟಿಕ್ಕಿಗೆ ಬರ್ತದೆ ಗ್ರ್ಯಾಂಟ್ಸ್. ಅದರಲ್ಲಿ ನಾವು ಏನಾದರೂ ಪ್ರಾಜೆಕ್ಟ್ಸ್, ಸರ್ವಿಸ್ ಏನಾದರೂ ಮಾಡೋದು. ಫಾರ್ ಎಕ್ಸಾಂಪಲ್, ನಾವೀಗ 2 ವರ್ಷದ ಹಿಂದೆ ಬಂದ ಹಣ ನಮಗೆ ಈ ವರ್ಷ ಗ್ರ್ಯಾಂಟ್ ಆಗಿ ಬಂತು. ಗ್ರ್ಯಾಂಟ್ ಅಂದರೆ ಡಿಸಾಸ್ಟರ್ಸ್. ಡಿಸಾಸ್ಟರ್ ಅಂದರೆ ಫ್ಲಡ್ಸು, ಹೋಮ್ ಫಾರ್ ಹೋಮ್, ಮನೆಗಿಲ್ಲದವರಿಗೆ ಅಂಥವರಿಗೆಲ್ಲ ಗುರುತಿಸಿ ನಾವು ಬಡವರಿಗೆಲ್ಲ ಈ ಕಿಟ್ಸ್ ಕೊಡುವ ಕಾರ್ಯಕ್ರಮವನ್ನು ನಾವು ಇವತ್ತು ಇಂಟರ್ನ್ಯಾಷನಲ್ ಬಂದಿದ್ದ ಅಮೌಂಟಿಗೆ ಅದಕ್ಕೆ ಸರಿಯಾಗಿ 1300 ಕಿಟ್ಟನ್ನು ಮಾಡಿ ನಾವು ಎಲ್ಲ ರೀಜನ್ ಚೇರ್ಪರ್ಸನ್ಗೆ ಹಂಚಿ ಪ್ರತಿಯೊಂದೊಬ್ಬರನ್ನು ಕವರ್ ಮಾಡಿದ್ದೇವೆ. ಅದು ಗೋಣಿಕೊಪ್ಪ ಇಲ್ಲಿ ಮಾತ್ರ ಒಂದು 38 ಕಿಟ್ಗಳು ಅಲ್ಲೇ ನಮ್ಮದು ಬಾಕಿ ಆಗಿದೆ. ಅದನ್ನು ಬೇಗ ನೀವೆಲ್ಲ ಕಲೆಕ್ಟ್ ಮಾಡಿ ಕೂರ್ಗಿನವರು ಎಲ್ಲರಿಗೆ ಒಂದು ಡಿಸ್ಟ್ರಿಬ್ಯೂಟ್ ಮಾಡಿ, ತಲಾ ಒಂದು ಕ್ಲಬ್ಬಲ್ಲಿ 3 ಕಿಟ್ಟ 4 ಕಿಟ್ಟ ಹೀಗೆ ಬರ್ತದೆ. ಸುಮಾರು 36 ಕಿಟ್ಸ್ ಅಲ್ಲಿ ಬಾಕಿ ಆಗಿದೆ. ಕ್ರಿಸ್ಮಸ್ಸಿಗೆ ಯಾರಾದರೂ ಡಿಸೆಂಬರ್ 7ಗೆ ಬಂದರೆ ಅದನ್ನು ನೀವು ಕಲೆಕ್ಟ್ ಮಾಡ್ಕೊಂಡು ಬರಬೇಕು ಅಂತ ನಾನು ನಿಮ್ಮನ್ನೆಲ್ಲ ಕೇಳ್ಕೊಳ್ತಾ ಇದ್ದೇನೆ. ಇನ್ನು ನೀವು ಫೌಂಡೇಶನ್ಗೆ ನಮ್ಮ ಸಬ್ಸಿಡಿ ಇದೆ 20,000 ರುಪೀಸು ಡಿಸೆಂಬರ್ 10 ಒಳಗಡೆ ಮಾತ್ರ ಡಿಸ್ಟಿಕ್ಕಿಂದ ಕೊಡೋದು. ಮತ್ತು ಝೋನ್ ಚೇರ್ಮನ್, ರೀಜನ್ ಚೇರ್ಮನ್ ನಿಮಗೆ ಅವಶ್ಯಕತೆ ಇದ್ದರೆ 5-5 ಸಾವಿರ ಕೊಡ್ಬೋದು, 30,000 ಆಗತ್ತೆ. ಮಿಕ್ಕಿದ್ದು ನೀವು ಕೊಡಬೇಕಾಗಿರೋದು 54,000. 54,000 ಕೊಟ್ಟರೆ ನೀವು ಒಂದು MJF ಆಗ್ಬೋದು, ಫ್ಲೇಕ್, ಪಿನ್, ನಿಮಗೆ ರೆಕಗ್ನಿಷನ್ ಎಲ್ಲ ಬರ್ತದೆ. ದಯವಿಟ್ಟು ಇಲ್ಲಿ ಒಂದು ಡಿಸ್ಟಿಕಲ್ಲಿ ಮೆಂಬರ್ ಆಗಿದ್ದರೆ ಪರವಾಗಿಲ್ಲ, ನೀವು ಇಂಟರ್ನ್ಯಾಷನಲಿ ಸಹ ಒಂದು ಹೆಮ್ಮೆಯ MJF ಆಗಿದ್ದೇನೆ, ಅದರಲ್ಲಿ ಒಂದು ಮೆಂಬರ್ ಆಗಿದ್ದೇನೆ ಅಂತ ಹೆಮ್ಮೆ ನಿಮಗೆ ಇದ್ದೇ ಇರುತ್ತೆ. ಅಂಥದ್ರಲ್ಲಿ ನಾನು ಒಂದು ಹೆಂಗಸು ಲೇಡಿ ಗವರ್ನರ್ ಆಗಿ ಇವತ್ತಿಗೆ ನಾನು ಡೈಮಂಡ್ 8 ಅಂತ ಹೇಳ್ತಾರೆ MJF, 8 MJF ಅನ್ನು ಒಬ್ಬಳೇ ಮಾಡಿ ಇಂಟರ್ನ್ಯಾಷನಲ್ ಕಳಿಸಿದೆ. ಅದಕ್ಕೆ ನಿಜವಾಗಿ ಅಪ್ರಿಷಿಯೇಟ್ ಮಾಡಬೇಕು, ಎಲ್ಲ ಲೇಡೀಸ್ ಮುಂದೆ ಬರಬೇಕು, ನೀವೆಲ್ಲ ಬಂದು ಒಂದು ಛಲ ಇರಬೇಕು, ನಾನೊಂದು MJF ಆಗ್ತೇನೆ, ಇಂಟರ್ನ್ಯಾಷನಲ್ ನನಗೊಂದು ಫ್ಲೇಕ್ ಬರ್ತದೆ, ಎಲ್ಲ ಬಡವರಿಗೆ ನನ್ನ ಹಣ ಸ್ವಲ್ಪ ಸಹಾಯ ಆಗ್ತದೆ ಅನ್ನುವಂಥದ್ದು. ಮನಸ್ಸು ಇಂಪಾರ್ಟೆಂಟ್. ನಾವು ಮನಸ್ಸು ಯಾವಾಗಲೂ ದಾನ ಧರ್ಮದಲ್ಲಿ ಕಳೆದ್ರೆ ಇನ್ನೊಂದು ಸೈಡಲ್ಲಿಂದ ನನಗೆ ಹಣ ದಾನ ಧರ್ಮವಾಗಿ ಬರ್ತದೆ ಅಂತ ಅನ್ನುವಂಥದ್ದು ಆ ನಂಬಿಕೆ ನನ್ನದು. ಯಾಕೆಂದರೆ ನಾನು ಬಿಗಿನಿಂಗಿಂದಲೇ ಗಂಡ ತೀರಿ ಹೋದಾಗ ತುಂಬ ಕಷ್ಟದಲ್ಲಿ, ತುಂಬ ಕಷ್ಟ ಅಂದರೆ ಅಷ್ಟು ಕಷ್ಟದಲ್ಲಿ ನಾನಿದ್ದೆ. 25 ಮೆಂಬರ್ಸನ್ನ ಇಟ್ಟು ಒಂದು PG paying guest ಮಾಡಿಕೊಂಡು ಫಸ್ಟ್ ನಮಗೆ ನಮ್ಮ ಗಂಡ ಕೋಮಾ ಸ್ಟೇಜಲ್ಲಿ 6 ಮಂತ್ ಇದ್ದಿದ್ದಕ್ಕೆ ನನಗೆ ಯಾವುದೋ ಒಂದು ಇದು ಸಿಕ್ಕಲಿಲ್ಲ, ಪ್ರಾಪರ್ಟಿ ಪವರ್ ಏನು ಸಿಕ್ಕಲಿಲ್ಲ. ಮತ್ತೆ ಮತ್ತೆ ಲಾಸ್ಟಿಗೆ ಒದ್ದಾಡಿ ಆಮೇಲೆ ಸಿಕ್ತು. ಹಾಗೆ ಆಗ್ತದೆ. ಆ ಟೈಮಿಗೆ ನಾವು ಎಷ್ಟು ಖರ್ಚು ಮಾಡ್ತೇವೆ ನೋಡಿ, 70,000 ನಾನು ತಿಂಗಳಿಗೆ ಗಳಿಸ್ತಾ ಇದ್ದೆ, 30,000 ನಮ್ಮ ಖರ್ಚೆಲ್ಲ ಹೋಗಿ, ನಮ್ಮ ಮಕ್ಕಳ ಖರ್ಚೆಲ್ಲ ಹೋಗಿ ಇನ್ನೊಂದು 20,000 ಉಳೀತಿತ್ತು. 20,000 ನೀನು 6 ವರ್ಷ ಅಲ್ಲ 10 ವರ್ಷದವರೆಗೆ ಉಳಿಸಿದ ಹಣ. ನಾನು ಈ ವರ್ಷ ಇದಕ್ಕೆ ಯಾವುದು ನನ್ನ ಕ್ಯಾಂಡಿಡೇಟಿಗೆಲ್ಲ ಖರ್ಚು ಮಾಡಿರೋದು. ಅದೇ ಹಾಗೆ ಧೈರ್ಯ ಛಲ ಇದ್ದರೆ ಏನು ಸಾಧಿಸ್ಬೋದು, ಯಾವುದಕ್ಕೂ ಹೆದರಬೇಕಾಗಿಲ್ಲ. ನಾವು ಏನು ಶ್ರಮಪಟ್ಟು ದುಡಿತೇವೆ ಅದೇ ನಮ್ಮ ದಾರಿ ಮುಂದೆ ಹೋಗಲು, ನಮ್ಮ ಗೋಲ್ ರೀಚ್ ಆಗಲಿಕ್ಕೆ ಸಾಧ್ಯ ಅಂತ ನಾನು ಹೇಳ್ತೇನೆ. ಫಾರ್ ಎಕ್ಸಾಂಪಲ್, ಈಗ ನಾವು ಇಷ್ಟೊಂದು ಮಾತುಗಳನ್ನು ಹೇಳಿದ್ದೇವೆ. ಕ್ಲಬ್ ಲೆವೆಲ್ ಆಯಿತು, ಮೆಂಬರ್ಶಿಪ್ ಆಗಿದೆ, MJF ಆಗಿದೆ. ಮತ್ತು ನೀವು ಮಾಡಬೇಕಾಗಿರೋದು ಫಸ್ಟ್ ಮೆಂಬರ್ಶಿಪ್ ಹೈಯೆಸ್ಟ್ ಆಗಿ ಮಾಡಿ ಅಂತ ಹೇಳಿ ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೇನೆ. ಸರ್ವಿಸ್ ಆ್ಯಕ್ಟಿವಿಟೀಸ್ ನಾನು ಹೇಳಿದೆ, ಅಪ್ಲೋಡ್ ಆದರೆ ಮಾತ್ರ ಸಿಕ್ಕೋದು. ಈ ವರ್ಷ ಗೋಣಿಕೊಪ್ಪ ಕ್ಲಬ್ಬು 7th place, 11th ಪ್ಲೇಸಲ್ಲಿ ಇದೆ ಸರ್ವಿಸ್ ಆ್ಯಕ್ಟಿವಿಟೀಸು. ತುಂಬ ಒಳ್ಳೆಯದಾಗಿ ಮಾಡಿದ್ದೀರಾ. ಮೈಎಲ್ಸಿಯಲ್ಲಿ ಕಳಿಸ್ತಾ ಇದ್ದೀರಾ, ಅದು ಬೇಡ. ಈಗ ಈ ಮಂತಿಂದ ನಿಮ್ಮ ಪ್ರೆಸಿಡೆಂಟ್ ಹೇಳಿದರು ಅದು ಪೋರ್ಟಲಲ್ಲಿ ಅಪ್ಲೋಡ್ ಮಾಡಿ ನಾವು ಕಳಿಸ್ತೇವೆ ಅಂತ. ಅದು ಮಾಡಿದರೆ ನಿಮಗೆ ನಿಜವಾಗಿ 7th 11th ಪ್ಲೇಸಲ್ಲೇ ಇಲ್ಲ, ಇನ್ನು 8th 7th ಈ ಥರ ಬರ್ಬೋದು. ದಯವಿಟ್ಟು ಅದನ್ನೊಂದು ಒಳ್ಳೆಯ ಸರ್ವಿಸ್ ಆ್ಯಕ್ಟಿವಿಟೀಸನ್ನು ಮಾಡಿ ಅದರ ರಿಪೋರ್ಟನ್ನು ಕಳಿಸಿ, ಪಾಯಿಂಟನ್ನು ಮಿಸ್ ಮಾಡಬೇಡಿ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತಿದ್ದೇನೆ. ಸತಿ ನೀವು PNGF MGF 14 ಕೊಟ್ಟಿದ್ದೀರಾ, ಈ ಸತಿ ಕೊಡಲಿಲ್ಲ. ಈ ಸತಿ ಈಗ ಇನ್ನು ಸ್ವಲ್ಪ ಜನರು ಕೊಡ್ತಾ ಇದ್ದಾರೆ. ಎಕ್ಸಿಸ್ಟಿಂಗ್ ಮೆಂಬರ್ ಲೋಕೇಶ್ ಅವರು ಕೊಡ್ಬೋದು ಈಗ. ಮತ್ತು ಒಂದು ಶ್ರಮಪಟ್ಟು ನಾನು ಹೇಳಿದೆ 4-5 ಮಂದಿಗೆ ಈ ಸತಿ ಕೊಡಬೇಕು ಅಂತ. ಅವರು ಸಾಯಂಕಾಲ ಲಿಸ್ಟ್ ಕೊಡ್ತೇನೆ ಅಂತ ಹೇಳಿದರು, ಇನ್ನೂ ಏನು ಮುಂದೆ ಬರಲಿಲ್ಲ. ಥಿಂಕ್ ಆ್ಯಂಡ್ ಲಾಸ್ಟ್ ಮೂಮೆಂಟ್ ಹೇಳಬೇಕು ಅದನ್ನು, ಯಾರ್ಯಾರು ಸೇರ್ಕೊಳ್ತಾರೆ ಅಂತ ಅವ್ರನ್ನ ಕರೆದು ರೆಕಗ್ನೈಸ್ ಮಾಡ್ತೇನೆ. ಹಾಗೆ ಇನ್ನು ಗೊತ್ತಲ್ಲ, ಅಂತಾರಾಷ್ಟ್ರೀಯದಿಂದ ಮಾಡುವಂಥ ಸೇವೆ ಇವತ್ತು ಎಲ್ಲ ಕಾರ್ಯ ಚಟುವಟಿಕೆಗಳನ್ನು ನಮ್ಮ ಇವರು ಪ್ರೆಸಿಡೆಂಟ್ ಅಪ್ಪಣ್ಣನವರು ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಸಹ ಹನಿ ಹನಿ ಗೂಡಿದರೆ ಹಳ್ಳ ಅಂತ ಎಲ್ಲರೂ ಸೇರಿಕೊಂಡು ಒಳ್ಳೆಯ ಕೆಲಸವನ್ನು ಮಾಡಿ ಈ ಸತಿ ನಮ್ಮ ಡಿಸ್ಟಿಕಲ್ಲಿ ಇನ್ನೂ ಎತ್ತರಕ್ಕೆ ಬೆಳೆಸಿ ನಿಮ್ಮ ಗೋಣಿಕೊಪ್ಪಲನ್ನು, ಕ್ಲಬ್ಬನ್ನು ಎಲ್ಲ ಮೆಂಬರ್ಸು ಒಂದು ಅರ್ಥಪೂರ್ಣವಾದ ಕೆಲಸವನ್ನು ಮಾಡಿ ಈ ವರ್ಷ ಒಂದು ಸಕ್ಸಸ್ ಆಫ್ the goal ಅಂತೇಳಿ ಗೋಲ್ ರೀಚ್ ಮಾಡುವವರೆಗೆ ತಮ್ಮ ಕೆಲಸಗಳನ್ನು ಹಾಗೆ ಬಿಡಬೇಡಿ. ಇಲ್ಲಿಗೆ ಇವತ್ತು ಗವರ್ನರ್ ವಿಸಿಟ್ ಮುಗೀತದೆ ಅಂತ ಹೇಳಿದರೆ ಇನ್ನು ಬಿಟ್ಟು ಬಿಡಬೇಡಿ ದಯವಿಟ್ಟು. ಈಗ ನಮ್ಮದು 5 ತಿಂಗಳೇ ಆಗಿರೋದು, ಇನ್ನೂ ನಿಮಗೆ ಟೈಮ್ಸ್ ಇದೆ ಬೇಕಾದಷ್ಟು. ಆದರೆ MGFಗೆ ಮಾತ್ರ ಟೈಮ್ ಇಲ್ಲ. ಡಿಸೆಂಬರ್ 10 ಒಳಗಡೆ ನೀವೆಲ್ಲ ಆಗುವವರು ಸಬ್ಮಿಟ್ ಮಾಡಬೇಕು ಅಂತ ಕೇಳ್ಕೊಳ್ಳುತ್ತಾ, ಇನ್ನು ಈ ವರ್ಷದ ಪ್ರೆಸಿಡೆಂಟ್, ಸೆಕ್ರೆಟರಿ, ಟ್ರೆಜರರ್ ಅತ್ಯುನ್ನತವಾಗಿ ಕೆಲಸ ಮಾಡಿದೆ. ಇನ್ನು ಮುಂದೆ ಸಹ ಒಳ್ಳೆಯ ಕೆಲಸ ಮಾಡಿ ನಮ್ಮ ಜಿಲ್ಲೆಯಲ್ಲಿ ಗೋಣಿಕೊಪ್ಪಲ್ ಕ್ಲಬ್ಬನ್ನು ಸ್ವಲ್ಪ ಮುಂದಕ್ಕೆ ಎತ್ತರಕ್ಕೆ ತರುವಂತೆ ಮಾಡಬೇಕು ಈ ವರ್ಷ ಅಂತ ಹೇಳಿ ನಿಮ್ಮನ್ನೆಲ್ಲ ಕೇಳಿಕೊಳ್ಳುತ್ತಾ, ಮತ್ತೊಮ್ಮೆ ಗೋಣಿಕೊಪ್ಪ ಕ್ಲಬ್ಬಿನ ಎಲ್ಲ ಸದಸ್ಯರಿಗೂ, ಹಿರಿಯ ಕಿರಿಯ ಸದಸ್ಯರಿಗೂ ವಂದಿಸುತ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ. Long live Lionism.
Of this club for the remarkable service they have done in the past 5 months. They stand in the 11th position in the service reporting in the category of 25, about 25 years, which is no small feat. And today also we have seen a permanent project, that is a rest room that is provided for the drivers of the school, Lions School bus drivers. So some remarkable service activities they have been doing in the past 5 years. So once again, I congratulate all three of you. And one of the flagship project of this club is the Lions School. From past 3 or 4 years, I have been planning to come to the school for the annual day, but somehow I could not make it. But today I got an opportunity to be there for the annual day of the Lions School, and I'm really impressed with the emphasis the school is giving on the discipline, the academics, sports, as well as the extracurricular activities. So today we have seen some, I mean, I'm really impressed with the discipline that the children were, the Leo, I think even the Leo members were involved. That was really remarkable. And there are many permanent projects of this club which we have to mention. That is, one is the Lions Dialysis Center and Sujyoti School and crematorium. So there are many to name, but the Lions Club of Gonikoppal have been doing a wonderful work in all this past 50 years. Being a relatively new lion, I really feel privileged to be felicitating in a club which has this rich history with a span of 50 years. So I'm really privileged to be here today. And also this is a club which has produced 3 district governors in the district, and this itself is a testimony of the exceptional leadership this club is having. So my gratitude and respect to all the charter members and the senior members of this club.
And I hope we also have four cabinet members who have joined the cabinet this year: Lion Dhanu Uttaya, Lion Bose Bemmaya, Achaya and Yamuna Chengappa. So they have all been supporting our districts in the past 5 months, and we are looking forward to their support in the coming days as well. And I also want to congratulate the Leo Club of this Gonikoppal. We have seen few Leo members who were on the stage today. So they are also doing a remarkable work. I congratulate them, and I wish continued success in all the future endeavors of this club. And coming to our district governor, as we all know, she's an angel of service, and in the past 5 months, some very good, remarkable work is being done in her lionistic year. One is the tree plantation that we have done from Pilikula to Vamanjoor, and the food kit distribution also, as she mentioned. And we have also completed three events, that is Piligobbu, Eid and Deepavali celebrations. So congratulations to you, madam. And in the coming, I have few announcements to make. On December 7th, we will be celebrating the Christmas celebration that will be held in Cordell Hall, Mangalore. And December 8th, a new very innovative program called Women Entrepreneurship, where we are supporting the women entrepreneurs. So that program will be held in Mangalore on 8th December, and 15th December will be the district sports, and 29th will be the Lions Premier League. And on this Sunday, a program for Leos, that is a dance competition with charity, that will be held in Mangalore on 24th November. So I request all the members to be present, to be a part of all these programs. Thank you. Long live Lionism.
317D, Region 6, Zone 1, Appreciation Resolution to the ruling district governor, dated 22/11/2024. Whereas we, the members of Lions Club Gonikoppal, appreciate the service and outstanding leadership so generously and unselfishly provided to our district 317D by Lions District Governor Lion B.M. Bharati PMJF D8. The sacrifices she is making during the year in fulfilling the manifold duties of her office, and whereas we wish to assure her of our loyalty and cooperation in our programs to maintain and promote Lionism in District 317D. Therefore, be it resolved that we express to her our appreciation in the form of this resolution and pledge our loyal support to her efforts to make this year's administration an historic district.
Signed by President Lion C.T. Appanna, Secretary P.S. Srimant Mutana, and Treasurer Lion Sachin Belleppa. I request our President to hand over the resolution copy to the District Governor. Thank you.
Read out in his report, excellent service activities that you are all carrying out, and I wish that you carry out the same with the same vigor and enthusiasm during the rest of the year. Friends, when we come to this hall and we pass the Lions School, our hearts swell with pride at this wonderful permanent project of the Lions Club of Gonikoppal, which has been put up with so much dedication by your senior members and now being carried out by this generation. Talking about the school, I'd just like to point out that the school has been built up by 2 or 3 grants from the LCF, maybe around, Chairman Bose can be more specific, I don't know, more than 2 crores that we have received from the LCIF. Now this grant from the LCIF is built up, or the corpus from the LCIF is built up through the donations by you and me. So as the district governor also requested, my humble request to all to contribute their might. See, MJF is $1,000, no doubt, but all others can contribute from $10, $50, $100, $200 every year. Whatever is your might, you should contribute so that our foundation, the LCIF is not the third party foundation, it is our foundation, can become more strong and can fund more projects like this school. I'm sure our district will rise up to the occasion, and especially from Coorg also, so that our foundation can become more stronger. So I'm happy that 2 members have joined today. I was really thrilled to hear that he is a third generation lion. A big round of applause to his name was Apana Karumbaya. Yeah, third generation lion and also a product of the Lion School. Absolutely wonderful to hear that. And we look forward to more and more second and third generation lions to join the fold of Lionism. As our governor said, we are looking at 1.5, and it's the duty of every club to try and increase our strength so that we get more hands to serve and strengthen our organization. Our district governor, as Dhanu said in the introduction, the daughter of the soil, she is doing very well as the district governor, and today her first visit to Coorg in the role of a district governor. I wish her all the best in the future and wish all of you a very good evening. Thank you. Thank you for the opportunity.
KODAGU DWANI DIGITAL MEDIA, ಇದು ಕೊಡಗಿನ number 1 YouTube channel.
Hi ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.